ಪರಿಶೋಧನೆಯ ಒಂದು ಸುದೀರ್ಘವಾದ ಒಂದು 10 ದಿನಗಳ ಕಾಲ ಈ ಒಂದು ಲೆಕ್ಕ ಪರಿಶೋಧನೆಯನ್ನು ನಮ್ಮ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ತಂಡ ಬಂದು ನಮ್ಮಲ್ಲಿ ಲೆಕ್ಕ ಪರಿಶೋಧನೆಯನ್ನು ಮಾಡಿ, ನಿನ್ನೆ ನಮಗೆ ಆ ಒಂದು ಎಲ್ಲ ಒಂದು ಅನುದಾನ ನಿರ್ವಹಣೆ ಮತ್ತು ಕಾಮಗಾರಿ ನಿರ್ವಹಣೆ ಯಾವ ರೀತಿ ಮಾಡಿರ್ತೀರಿ ಮತ್ತು ಯಾವ ರೀತಿ ನಾವು ಅದನ್ನು ಸರಿಪಡಿಸ್ಕೊಂಡು ಆ ಒಂದು ಕಾಮಗಾರಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ನಮಗೆ ಸುಮಾರು 10 ದಿನಗಳ ಕಾಲ ನಮ್ಮಲ್ಲಿ ಲೆಕ್ಕ ಪರಿಶೋಧನೆಯನ್ನು ಮಾಡಿ, ಈ ದಿನ ಒಂದು ಸಭೆ ಮೂಲಕ ಅದನ್ನು ನಮ್ಮಲ್ಲಿ ಆ ಒಂದು ಇದನ್ನು ಲೆಕ್ಕ ಪರಿಶೋಧನೆಯ ಒಂದು ವರದಿನ ಮಂಡಿಸಿ, ಈ ದಿನ ನಾವು ನಮ್ಮ ಪಂಚಾಯಿತಿಯಲ್ಲಿ ಒಂದು ಸಭೆ ಮೂಲಕ ಮಾಡಬೇಕು ಅಂತ ತಿಳಿಸಿ, ಈ ದಿನ ನಾವು ಈ ಒಂದು ಸಭೆನ
ಈಗಾಗಲೇ ನಿಮ್ಗೆ ಗೊತ್ತು, ಸಾಮಾಜಿಕ ಪರಿಶೋಧನೆ ಅಂತ ಹೇಳ್ಬಿಟ್ಟು 2024-25ನೇದು ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಬಲಮಂದೆ ಗ್ರಾಮ ಪಂಚಾಯತಿಯಲ್ಲಿ 9 ದಿನದಿಂದ ನಾವು ಇಲ್ಲಿ ಬಂದ್ಬಿಟ್ಟು ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇರೋದು. ಈ ಸಾಮಾಜಿಕ ಪರಿಶೋಧನೆಯಲ್ಲಿ ನಾವೇನ್ ಮಾಡ್ತೀವಿ, ಫಸ್ಟ್ ಬಂದ್ಬಿಟ್ಟು ಕಡತ ನೋಡ್ತೀವಿ, ಕಾಮಗಾರಿ ನೋಡ್ತೀವಿ, ಮತ್ತೆ ಮನೆ ಭೇಟಿ ಮಾಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ವರದಿ ರೆಡಿ ಮಾಡ್ಕೊಂಡ್ಬಿಟ್ಟು ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡಬೇಕು. ಇಷ್ಟು ಬಂದ್ಬಿಟ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆದು. ಮತ್ತೆ ಇನ್ನೊಂದು ಬಂದ್ಬಿಟ್ಟು 15ನೇ ಹಣಕಾಸುದು ಬಂದ್ಬಿಟ್ಟು 2023, ನೆಕ್ಸ್ಟ್ 2024 ಸಾಲಿನದು 15ನೇ ಹಣಕಾಸುದು ಎಷ್ಟು ಅಮೌಂಟ್ ಬಿಡುಗಡೆ ಆಗಿದೆ, ಅದೇ ಎಷ್ಟು ಕಾಮಗಾರಿಗಳಾಗಿದೆ ಅಂತ ಹೇಳ್ಬಿಟ್ಟು ಮಂಡನೆ ಮಾಡ್ತೀವಿ. ಜೊತೆಗೆ ಇನ್ನೊಂದು ಬಂದ್ಬಿಟ್ಟು ತಾಲೂಕಾ ಪಂಚಾಯತಿಯಲ್ಲಿ ನಡೆದಿರೋದು ಕಾಮಗಾರಿಗಳು 5 ಕಾಮಗಾರಿಗಳು ನಡೆದಿದೆ. ಆ ಕಾಮಗಾರಿ ಎಷ್ಟು ಏನು ಮತ್ತೆ ಅದು ಎಷ್ಟು ಖರ್ಚಾಗಿದೆ ಅಂತ ಹೇಳ್ಬಿಟ್ಟು ಮಂಡನೆ ಮಾಡ್ತೀವಿ.
2024-25 ಸಾಲಿನಲ್ಲಿ ನರೇಗಾ ಕಾಮಗಾರಿಗಳ ವಿವರವನ್ನು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿಯು ಜನರ ಮುಂದೆ ಮಂಡಿಸಿತು. ಅದರಲ್ಲಿ ಈ ದಿನ ಒಟ್ಟು 381 ಕಾಮಗಾರಿಗಳನ್ನು ಮಂಡಿಸಿತು. ಮತ್ತು ಇದರ ವೆಚ್ಚ, ಕೂಲಿ ಮತ್ತು ಸಾಮಗ್ರಿಗಳ ವೆಚ್ಚ, ಕೂಲಿ ವೆಚ್ಚ 2 ಕೋಟಿ 10 ಲಕ್ಷ ಸುಮಾರು, ಸಾಮಗ್ರಿಗಳ ವೆಚ್ಚ 1 ಕೋಟಿ 23 ಲಕ್ಷ, ಒಟ್ಟು 3 ಕೋಟಿ 34 ಲಕ್ಷ ವೆಚ್ಚದಲ್ಲಿ 2024-25ನೇ ಸಾಲಿ ನರೇಗಾ ಕಾಮಗಾರಿ ಕೈಗೊಂಡಿದ್ದಾರೆ. ಈ ಎಲ್ಲ 381 ಕಾಮಗಾರಿಗಳನ್ನು ಸಾಮಾಜಿಕ ಪರಿಶೋಧನಾ ಸಮಿತಿ ಖುದ್ದಾಗಿ ಭೇಟಿ ನೀಡಿ ಪರಿಶೀಲಿಸಿ ಕಾಮಗಾರಿ ಪೂರ್ಣ ಆಗಿದೆ ಇಲ್ಲ ಅಂತಕ್ಕಂಥದ್ದನ್ನು ಅವರು ಈ ಸಭೆಯಲ್ಲಿ ಮಂಡಿಸಿದ್ದಾರೆ. ಈ ಸಭೆಯಲ್ಲಿ ಅದಕ್ಕೆ ಯಾವುದೇ ರೀತಿ ಆಕ್ಷೇಪಣೆ ವ್ಯಕ್ತವಾಗಿರೋದಿಲ್ಲ. ಎಲ್ಲ ಕಾಮಗಾರಿಗಳು ಸಹ ನಿಯಮಾನುಸಾರ ನಡೆದಿರ್ತವಂತ ನಮ್ಮ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಯುತ ಧೀರಾ ಸರ್ ಅವರು ಸಭೆಯಲ್ಲಿ ಮಂಡಿಸಿರ್ತಾರೆ. ಆದ್ದರಿಂದ ಇದೇ ರೀತಿ ಈ ರೀತಿ ಕಾರಣ ಆಗಿರ್ತಕ್ಕಂಥ ನಮ್ಮ ಬಲಮಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಈ ಸಂದರ್ಭದಲ್ಲಿ ಒಂದು ಅವರ ಒಂದು ಕಾಳಜಿಯನ್ನು ನೆನೆಸುತ್ತಾ, ಇದೇ ರೀತಿ ತಾವು ಕಾಮಗಾರಿಗಳನ್ನು
ಬಲಮಂದೆ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ನಮ್ಮ ಪಂಚಾಯತಿ ಕಡೆಯಿಂದ 381 ಕಾಮಗಾರಿಗಳ ಅನುಷ್ಠಾನ ಆಗಿರುತ್ತೆ ಮತ್ತು ಇತರ ಇಲಾಖೆಯಿಂದ 19 ಕಾಮಗಾರಿಗಳಾಗಿರುತ್ತೆ. ಇದರಲ್ಲಿ ನೋಡೋದಾದರೆ ಹೈಯೆಸ್ಟ್ ಕಾಮಗಾರಿಗಳು ಬಂದು ಇಂಡಿವಿಜುವಲ್ ವರ್ಕ್ಸೇ ಕೊಟ್ಟಿರ್ತಾರೆ. ಫಲಾನುಭವಿಗಳಿಗೆ ಅವ್ರಿಗೆ ನೇರವಾಗಿ ಕೊಡಬೇಕಂತೇಳಿ ಒಂದು ಉದ್ದೇಶದಿಂದ ಎಲ್ಲ ವೈಯಕ್ತಿಕ ಕಾಮಗಾರಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಈ ಒಂದು ಪಂಚಾಯತಿಯಲ್ಲಿ ನರೇಗಾ ಅನುಷ್ಠಾನ ಆಗಿರುತ್ತೆ. ಮತ್ತು ಪ್ರತಿಯೊಂದು ನಾವು 8 ದಿವಸಗಳ ಕಾಲ ಕಡತಗಳ ಪರಿಶೀಲನೆ, ಕಡತಗಳಲ್ಲಾಗಿರ್ಬೋದು, ಮತ್ತು ಮನೆ ಭೇಟಿ ಮಾಡಿದಾಗ, ಮತ್ತು ಕಾಮಗಾರಿಗಳ ಪರಿಶೀಲನೆ ಮಾಡಿದಾಗ ಕೆಲವೊಂದು ಇರೋದನ್ನು ಹೇಳಿದ್ದೀವಿ, ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡಿದ್ದೀವಿ. ನಮ್ಮ ಒಂದು ಆಕ್ಷೇಪಣೆಗಳನ್ನ ಅದನ್ನು ಸರಿಪಡಿಸ್ಕೊಳ್ಳೋದಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತಿಳಿಸಿರ್ತಾರೆ. ಅದೇ ರೀತಿಯಲ್ಲಿ ಗ್ರಾಮಸ್ಥರು ಕೂಡ ಕಾಮಗಾರಿಗಳ ಬಗ್ಗೆ ಯಾವುದಾದ್ರೂ ಆಕ್ಷೇಪಣೆ ಇದ್ದರೆ ಕೇಳಿರ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಯಾವುದೇ ಆಕ್ಷೇಪಣೆಯನ್ನು ಈ ಒಂದು ಸಭೆಯಲ್ಲಿ ಮಂಡಿಸಿರೋದಿಲ್ಲ.